ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ನೋಡ್ರಿ. ಇವತ್ತಿನ ಬ್ಲಾಗ್ನ ನಾನು ಈಗ ಸ್ಟಾರ್ಟ್ ಮಾಡೀನಿ ಅರ್ಲಿ ಮಾರ್ನಿಂಗ. ಇವತ್ತು ನಮ್ಮ ಮನ್ಯಾಗ ಫಂಕ್ಷನ್ ಐತಿ. ಏನಪ್ಪ ಫಂಕ್ಷನ್ ಅಂದ್ರೆ ಗೊಂದಲ ಹಾಕೋದೈತಿ. ನೋಡಲ್ಲ, ನಮ್ಮ ಆಯ್ತಿರಿ ಕೆಲಸ ಮಾಡಾಕ್ತಾರ್ರಿ, ತೋರಣ ಕಟ್ಟುದು.
ಅಯ್ಯ ಕಂಟಿನ್ಯೂ.
ಇಲ್ಲ, ನಮ್ಮ ಆಯ್ ತಿರುಗಿ ತೋರಣ ಕಟ್ಟುದು ಎಲ್ಲ ರೆಡಿ ಮಾಡಾಕತ್ತಾಳ್ರಿ. ನಾವು ಅವು ಬಾಗ್ಲಿ ಕಟ್ಟೀವಿ, ಈಗ ಮೂರು ಕೋಲಿ ಕಟ್ಟೀವಿ, ಇನ್ನೂ ಕಟ್ಬೇಕು. ಎಲ್ಲ ತಲ್ ಫುಲ್ ಬಿಸಿ ಬಿಸಿ ಕೆಲಸ ನಡ್ದೈತಿ. ನಮ್ಮ ಎಲ್ಲ ಮಾಡ್ಯಾಳ ಕೂತು.
ಯಾರಿಗೆ ಹೇಳಕತ್ತೀವಿ?
ಇದು ಐ ಮೊಬೈಲ್ದಾಗ ಹೇಳಕತ್ತೀನಿ.
ಏ ಚಾವು ಕಳ್ಸ್ಬೇಡ, ಸಣ್ಣಗಿಡು. ಹೌದವ, ಅಲ್ಲಿ ಒಲಿ ಮುಂದೆ ನಿಂದ್ರು ನೀ.
ಹ್ಮ್ ಇಲ್ಲೊಬ್ಬಕಿ ಪೂಜೆ ಮಾಡಾಕತ್ತಾಳ್ರಿ. ಈಕಿ ನಮ್ಮ ಸಣ್ಣ ಆದ್ನಿ ಪೂಜೆ ಮಾಡಾಕತ್ತಾಳ. ನಮ್ಮ ಮನೇನ್ ದೇವ್ರ ನೋಡಾಕತ್ರಿ ಬರ್ರಿ. ಇದು ನಮ್ಮ ಮನೇನ್ ದೇವ್ರಿ. ನಮ್ಮ ಮನ್ಯಾಗ ಅಂಬಾಬಾಯಿ ಪರಡೈತಿ ನಮ್ಮ ಆಯಿದು ನೋಡ್ರಿ. ಇದು ನಮ್ಮ ಮನೆ ಜಗ್ಲಿ. ಎಲ್ಲರೂ ನಮಸ್ಕಾರ ಮಾಡ್ರಿ. ತಳ ರೀ ಇದು ನಮ್ದು, ನಮ್ಮ ತಳ ಇದು. ಎಲ್ಲರೂ ನಮಸ್ಕಾರ ಮಾಡ್ರಿ. ಯಾರ್ಯಾರು ಏನೇನು ಮಾಡಾಕ್ತಾರ ಮತ್ತೆ ನೋಡೋಣ ಬರ್ರಿ.
ಸಂಜೆ ಜೋಗಪ್ಪ ಹಾಡೋರು.
ಹ್ಞೂ, ನಾ ತುಂಬ್ಕೋತೀನಿ. ಅತ್ತಿ ಹೋಗ್ಯಾಣ ಅದು ರೀ. ಹೌದ್ರಿ, ಆರಾಮದಿ ಆಯಿಯ?
ಆರಾಮದಿ, ನೀವು ಆರಾಮದಿರಲ್ಲ?
ಹ್ಞೂ ಆಯ್, ನಾವು ಆರಾಮದೀವಿ ನೋಡಯ್ಯ.
ಎಂದು ಬಂದೆ ನೀನೆ?
ಮೊನ್ನೆ ಬಂದೀವಿ, ಮೊನ್ನೆ ಸಂಜೆಗೆ ಬಂದೀವಿ. ಹಾಂ ಆಯ್. ನೀರದು ಎಲ್ಲ ಕಾಶಿ ತಿರುಗಿ ಜಳಕದು ಎಲ್ಲ ಮುಗ್ದೈತ್ರಿ. ತಿರುಗಿ ಬಟ್ಟಿನೂ ಆಯ್ತು. ಟೈಮ್ ಇನ್ನೂ ಭಾಳ ಸ್ವಲ್ಪ ಐತಿ. ಈಕಿ ಮ್ಯಾಗ ಬಟ್ಟಿ ಒಣಕಾಕ್ ಹೊಂಟಾಳ.
ಹೂವ ನೋಡು, ಕುಮಾರ ಬೇಗ ಸ್ವಾಮಿ ಬಳಿ ಹೋಗಿ ಬಾ.
ಮಾಮ ಹೋಗ್ಯಾನ, ಜಳಕಕ್ಕೆ ಹೋಗ್ಯಾನ.
ಹ್ಞೂ, ಸ್ವಾಮಿ ಬಳಿ ಹೋಗಿ ಮಧ್ಯಾಹ್ನ ಹೋಗ.
ಹ್ಞೂ ನಾಯ್. ಏ ನೀ ಮತ್ತೆ ಮಕ್ಕೊಂದೆ? ನೀರು ತೊಂಬ ತಿಳಿತಿಲ್ಲ ನಿಂಗ? ಲಕ್ಸು ಹೇಳ, ನೀರು ತೊಂಬ ತಿಳಿತಿಲ್ಲ, ಹೋಗು ನೀರು ತೊಂಬ ಹೋಗು, ನೀರಿಲ್ಲ ಹೋಗು.
ಬ್ಯಾಡ ಅಂತ್ರಿ, ಹೋಗ್ತೀನಿ.
ಹಾಂ ಬೇಡ ಅಂದ್ರೆ ಆಯ್ ಆಯಿ ಏನಿಗೆ ನೀರು ತರ್ಲಾಕ್ ಬೇಡ ಅಂದೆ ಆಯಿ, ಬೇಡ ಅಂದಿ ಅಂತ ಹೇಳಾಕತ್ತ ನೋಡಯ್ಯ.
ಬ್ಯಾಡ ಅಂದ್ರಿ.
ಅವ ಅವ ಅನ್ನೋದಕ್ಕ ಈಕಿ ಚಂದ್ರಪ್ಪ.
ಮನೆ ಮಾಡಿ ನಮ್ಮ ಅಂತ ಇಲ್ಲ ಹೊಸ ಮನೆ ಕಟ್ಟಿ ಅಂದ್ರ
ಹ್ಞೂ, ಅದೇ ಅದಕ್ಕೆ ಮೊದಲು ಏ.
ನಾವು.
ಎಲ್ಲ ಅಳತಿ ನೋಡಿ ಕಟ್ ಮಾಡಿಟ್ರಲ್ಲ.
ಹ್ಞೂ ಯಾರು ನೋಡ, ಒಂದರದಾಗ ಎರಡು ಮೇನ್ ಡೋರಿಗೆ ಬಕ್ಲ ಸಾಕು ಸ್ವಲ್ಪ.
ಇದು ಅದ್ರ ಸೈಜ್ ಅಲ್ರಿ ಇದು ಬಾಗ್ಲ.
ಎಲ್ಲರೂ ಮುಂಜಾನೆ ಎದ್ದು ಹಂಗೆ ಜಳಕ ಮಾಡಿ ಒಬ್ಬೊಬ್ರು ಒಂದೊಂದು ಕೆಲಸ ನಡ್ಸೀವಿ ನೋಡ್ರಿ. ನಮ್ಮ ಅಮ್ಮಾರ ಜಳಕಕ್ಕೆ ನೀರು ತೊಗೊಳಕತ್ತಾರ. ಹಂಗೆ ಒಬ್ಬೊಬ್ರದ್ದು ಜಳಕ ನಡ್ದೈತಿ. ನಶಿಕ್ನಾಗ ನಾಲ್ಕೂವರೆ ಗಂಟೆಗೆ ಎದ್ವಿ. ಹಂಗೆ ನಮ್ಮ ಅತ್ತಿ ಕಡೆ ಬಟ್ಟೆ ತೊಳ್ಯಾಕತ್ತಾಳ, ಬಟ್ಟೆ ತೊಳೆದು ಮುಗಿಸ್ಬೇಕಂತೇಳಿ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ಕೊಂಡ್ರೆ ಜಲ್ದಿ ಕೆಲಸ ಆಗ್ತೈತಲ್ರಿ. ಹಂಗಾಗಿ ಬಡ ಬಡ ಎಲ್ಲಾರು ಒಂದೊಂದು ಮಾಡ್ಕೊಳಕತ್ತೀವಿ. ನಮ್ಮ ಅತ್ತಿ ಇನ್ನೂ ಜಳಕ ಮಾಡಿಲ್ಲ. ಆ ಒತ್ತಾಟೆ ಬಟ್ಟೆ ತೊಳೆದು ಜಳಕ ಮಾಡ್ಬೇಕಂತ ಹೇಳಿ ಡಿಸೈಡ್ ಮಾಡೈತ್ರಿ.
ಇಲ್ಲ. ಹಾ ಹಾ ಹಾ.
ಯೂಟ್ಯೂಬ್ ಚಾನೆಲ್ ಮನ್ಯಾಗ ಏನೇನು ಅನುಭವ ಏನು ಮಾಡಕತ್ತಾರ.
ಈಗ ಅನ್ನ ಸುದ್ದಿ ಮಾಡ್ಯಾನ.
ಮಂಡಿ ಅದು ಮತ್ತೆ ಇದ್ರದ್ದು ಮಾಡೋಣ.
ಹ್ಮ್ ಹ್ಮ್
ನಮಗೆ ನಾವು ಇಟ್ಟು ಮಾಡಿದ್ರು ಆಯ್ ನಮಗೆ ಕಾಣ್ಲಕತ್ತೇವಲ್ಲ. ಮತ್ತೆ ಏನಂತಾರೆ ಬಂದ್ರೆ ಕೇಳು, ಫೋನ್ ಹಚ್ಚು, ಫೋನ್ ಹಚ್ಚ ಕೇಳು,
ಇದು ನೋಡ್ರಿ, ಈಗ ಜಳಕಕ್ಕ ಹೊಂಟಿದೆ ಇದು.
ತಪಾಸ್ ಮಾಡು. ಏನು ಮತ್ತೊಬ್ರಿಗೆ ಹೇಳಿರೆ ಏನು ಮಾಡಿರೆ ಅಂತ ಕೇಳ್ತಮ್ಮ. ಕೇಳೇ ಇಲ್ಲ, ಇವ್ರಿಗೆ ಆಗತ್ತಿಲ್ಲ ತರ.
ಆಗತ್ತೆ ಯಾಕಿಲ್ಲ ಹತ್ತಾರ.
ಏಯ್, ಇಲ್ಲಿ ಮಾಡ್ಬಾ. ಏಟು
ಹ್ಞೂ, ಅಡ್ಡಿಕಟ್ಟೆ ಅಡ್ಡ ಮಾಡಿ.
ಸಾಕಲ್ಲ?
ಹ್ಞೂ, ಒಟ್ಟು ಹಾಕಿ ಹಾಕಿದಾರ.
ಹೌದಾ?
ಹ್ಞೂ, ಹೌದು, ಕಾಡ್ತಾರೆ.
ಇಲ್ಲಿ ಯಾರು?
ತೆಗಿ ಒಂದು ಭಾಳ ತೆಗಿ.
ಇದು ಅಡಿಗೆ ಮಣಿ ಎಲ್ಲ ಕಿಚನ್ ಗ್ಯಾಸ ಡಬ್ಬಿಗಳನ್ನು ಕೈಯ ಸಿಂಕ ಹಂಗದವು ಇದುಗಳು ಸಜ್ಜದ ಮಂಚ.
ಏಯ್ ಓಯವ್ವ, ಲಕ್ಷಪ್ಪ.
ಇದು ಜಗಲಿ ಕೋಲಿ ಹೆಂಗ ದೇವ್ರ ಅದಾವ ಪೂಜೆ ಮಾಡಕತ್ತಿದ್ದಾರೆ ನೋಡ್ರಿ. ಇಲ್ಲಿ ಇದು ಕಟ್ಟಕತ್ತಿದ್ದಾರೆ, ಇಲ್ಲಿ ಮಾತಾಡಕತ್ತಿದ್ದಾರೆ.
ನೆಟ್ಟಕ್ ಬರ್ತಾರೇನೋ ಅವ್ರು ನೋಡ್ಬೇಕು.
ಆ ಇದು ಅಡ್ಗೆ ಮನೆ ರೀ, ಇದು ಜಳಕದ ಮನೆ ರೀ, ಇದು ದೇವ್ರ ಕೋಲಿ ರೀ, ಇದು ಹಾಲ್ರಿ ಅನ್ಕೊಂಡ್ ತಿರುಗ್ಲಾಕತ್ತ. ನೀವೇನಂತ ಅವ್ನ ಕೈ ಬರ್ತದೆ ಇದು.
ಇದು ಹಾಲ್ ಐತಿ, ಇದು ಫ್ಯಾನ್ ಐತಿ.
ಹೌದೇನ?
ಇದು ನೋಡ್ರಿ ನಮ್ಮ ಮನೆ ಹೊರಗಿನಿಂದ ಹಿಂಗೆ ಕಾಣ್ತೈತಿ. ಇನ್ನು ರೀಸೆಂಟ್ಲಿ ಕಟ್ಸಿ ಹೊಸ ಮನೆ. ಮೊದಲ ಹಳೆ ಮನೆ ಇತ್ತು, ಈಗ ಹೊಸ ಮನೆ ಕಟ್ಸಿವಿ ಊರೊಳಗೆ. ತೋರಣ ಕಟ್ಟಕತ್ತೀವಿ, ಎಲ್ಲ ಕಟ್ಟಕತ್ತೀವಿ. ಇನ್ನು ಬಡ ಬಡ ಮಾಡ್ತಾ ಇರೋದು ಕೆಲಸ.
ನೋಡ್ರಿ ಬಾಗಲ್ ತೋರಣ ಎಷ್ಟು ಚಂದ ಕಾಣಿಸ್ತದಲ್ಲ. ಹಂಗೆ ಹಳ್ಳಿ ಒಳಗೆ ಎಷ್ಟೇ ದೊಡ್ಡ ಮನೆ ಕಟ್ಸಿದ್ರು ಒಲಿ ಮಾತ್ರ ಉರೋದು ಬಿಡುದಿಲ್ಲ ನೋಡ್ರಿ. ಕಡೆಗೆ ನೀರು ಕಾಸಕ ರೊಟ್ಟಿ ಮಾಡಾಕ ಅಂತ ಹೇಳಿದ್ರೆ ಒಲಿ ಉರುವೇ ಉರುತ್ತೀವಿ. ಹಂಗಾಗಿ ಕಿಸಿಂದ್ರ ಮಸ್ತ್ ಅನಿಸ್ತೈತಿ. ಒಲಿ ಮೇಲೆ ನೀರು ರೊಟ್ಟಿ ಎಲ್ಲ ಚಲೋ ಆರೋಗ್ಯಕ್ಕೆ. ನೋಡ್ರಿ ತೋರಣ ಹೆಂಗೆ ಕಾಣಕತ್ತೈತಿ. ಇನ್ನು ಫುಲ್ ಕೂದಲೆಲ್ಲ ಹಸಿ ಅದಾವ, ಯಾಕಂದ್ರೆ ತಲೆ ತೊಗೊಂಡಿನಿ ಹಾಗಾಗಿ.
ಈಗ ಒಂದು ಇಪ್ಪತ್ತು ಇದು
ತೊಗೊಂಬರ್ರಿ.
ಅವ್ರ ರೊಕ್ಕ ಅದ ನೂರು ರೂಪಾಯಿ ಕೊಡಲ್ಲ ಅದು ಕೊಡು ಅದು
ಅದಾವ. ಹಾಂ, ಬಿಡಲ್ಲ, ಮತ್ತೆ ಒಂದು ತೊಗೊಂಬರ್ಲೆ.
ಅವ್ರು ಬಂದು ಏನೋ ನಾಷ್ಟಾ ಪೀಷ್ಟ ಮಾಡ್ತಾನ ತಡ ಆಗ್ತದ.
ಇದು ನಮ್ಮ ಒಳಗಿನ ರೂಮ, ಬೆಡ್ ರೂಮ್ ಅಂತಲೇ ಹೇಳ್ಬೋದು. ನಮ್ಮ ಮನ್ಯಾಗ ಕಾಟ ನಡೀದಿಲ್ಲ ಈಗ, ಅಂಬಾಬಾಯಿ ಗೊಂದಲ ಐತಿ. ಗೊಂದಲ ಹಾಕೋದ್ರಿಂತ ಕಾಟದ ಮೇಲೆ ಯಾರೂ ಕುಂದ್ರಬಾರ್ದು, ಮಕ್ಕೋಬಾರ್ದು. ಹಂಗಾಗಿ ಕಾಟ ಎತ್ತಿಟ್ಬಿಟ್ಟಿವಿ ನೋಡ್ರಿ.
ಒಂದ್ ಎರಡೇ ನಿಮಿಷ.
ಅದು ನಮ್ಮ ಮಂದ್ಯಾಗಂತೂ ಗಾದಿ ಪಾದಿ ನಾವು ಯಾರು ಯೂಸ್ ಮಾಡೋದಿಲ್ಲ. ಇಲ್ಲಿ ನಾವು ಸಿಟ್ಯಾಗ ಅದು ಸ್ಪಂಜಿನ ಗಾದಿ ಯೂಸ್ ಮಾಡ್ತೀವಿ. ನಮ್ಮ ಮನ್ಯಾಗ ಗಾದಿ ನಡೆಯೋದಿಲ್ಲ. ಹಾಗಾಗಿ ಯಾಕಂದ್ರೆ ನಮ್ಮ ನಮ್ಮ ದೇವ್ರ ಅಂಬಾಬಾವ ಅಂಬಾಭವಾನಿ ಗಾದಿ ಮೇಲೆ ಮಲ್ಕೋತಾಳೆ. ಹಂಗಾಗಿ ನಾವು ಗಾದಿ ಯೂಸ್ ಮಾಡಬಾರ್ದು ಅಂಥೇಳಿ ನಮ್ಮ ಹಿಂದಕಿನವರೆಲ್ಲ ಹೇಳ್ಕೊತ ಬಂದಾರೆ. ಹಾಗಾಗಿ ನಾವು ಅದನ್ನೇ ಪಾಲನೆ ಮಾಡ್ತೀವಿ. ನಾವು ಸ್ಪಂಜಿಂದ ಅಂತೇಳಿ ಯೂಸ್ ಮಾಡ್ತೀವಿ ರೀ. ಸ್ಪಂಜಿನ ಗಾದಿ ನಡಿತೈತಿ. ಮತ್ತು ನಮ್ಮ ಹಳ್ಳಿ ಕಡೆ ಅಂತೂ ಯಾರು ಯೂಸ್ ಮಾಡೋದಿಲ್ಲ ನೋಡಿರಿ. ನಮ್ಮ ಕಿಚನ್ ಹಿಂಗೈತಿ. ಇದು ಈಚೆ ಕಡೆ ಬೆಡ್ರೂಮ, ಬಟ್ ಇದನ್ನೇನು ಯಾರು ಬೆಡ್ರೂಮಾಗಿ ಯೂಸ್ ಮಾಡೋದೇ ಇಲ್ಲ. ಆಚೆ ಕಡೆದು ಒಂದೇ ಬೆಡ್ರೂಮಾಗಿ ಯೂಸ್ ಮಾಡ್ತಾರೆ. ಈಚೆ ಕಡೆ ಎಲ್ಲ ಚೀಲ ಅದು ಒಟ್ಟಿವ್ರಿ. ಹಿಟ್ಟ ರೊಟ್ಟಿ ಎಲ್ಲ ಇಲ್ಲೇ ಇಡ್ತೀವಿ. ಜೋಳ ಕಾಳು ಎಲ್ಲ ಇದೇ ಕೋಲೆಗೆ ಇಡ್ತೀವಿ. ಇದನ್ನು ಬೆಡ್ರೂಮ್ ಅಂತೇಳಿ ಮಾಡಿದ್ದು, ಆದ್ರೆ ಬೆಡ್ರೂಮಾಗ ಯಾರು ಯೂಸ್ ಮಾಡೋದಿಲ್ಲ ರೀ ಇದಕ್ಕೆ.
ಏನು ಮಾಡಾಕ್ತಿ ಭವಾನಿ?
ಚಾ ಮಾಡಾತೀನಿ.
ಚಾ
ಹಾ ರೀ.
ಎಷ್ಟು ಇಟ್ಟಿಯಲ್ಲ?
ಎಲ್ರು ಇವತ್ತು ಅಡ್ಗೆ ಮಾಡಕ್ ಬರ್ತಾರಲ್ರಿ, ಅವ್ರಿಗೂ ಹಾಲು ಒಮ್ಮಲಿಗೆ ಇಟ್ಟಿನಿ.
ಹಾಂ, ನಿಂಗೆ ಆರಾಮ್ ಅನ್ನಿಸ್ತಾ?
ಹಾ ರೀ, ಅನ್ಸೈತಿ.
ನಮ್ಮ ಭವಾನಿ ಚಹಾ ಮಾಡಿ ಕೊಟ್ಟಳ್ರಿ. ಆಯಿ ಹಂಗೆ ಬ್ರೆಡ್ ತರ್ಸಿದಳು ಮೆತ್ತನೆ. ಯಾಕಂದ್ರೆ ಎಲ್ಲರೂ ಏನಾರ ಸ್ವಲ್ಪ ಮೊದಲು ಹೊಟ್ಟಿಗೆ ಹಾಕ್ರಿ, ನಸಿಕ್ನಾಗ ಮುಂಜಾನೆ ಜಲ್ದಿನೇ ಎದ್ದಿರಿ ಅಂತೇಳಿ ಆಯಿ ಬ್ರೆಡ್ ತರ್ಸಿದಳು. ಭವಾನಿ ಚಹಾ ಮಾಡಿದಳು. ಚಹಾ ಬ್ರೆಡ್ ಎಲ್ಲರೂ ಕೂತು ತಿನ್ನಾಕತ್ತೀವಿ ನೋಡ್ರಿ. ಆಯಿ ನೀನು ತಿನ್ನ ಅಂದ್ರೆ ಆಯಿ ಏನು ಬ್ರೆಡ್ ತಿನ್ನಲಿಲ್ಲ.
ಹ್ಮ್ ಯಾಕೋ ನಕ್ಕಿದು ಬತ್ ವಿಡಿಯೋದಾಗ.
ಆಯಿ ಬರೇ ಚಹಾ ತೊಗೊಂಡ್ರು. ನಾವು ಉಳ್ಕದವ್ರು ಎಲ್ಲರೂ ಚಹಾ ಬ್ರೆಡ್ ತಿನ್ನಾಕತ್ತೀವಿ. ಹುಡುಗಿಯರು ನೀವು ಇನ್ನೊಂದು ತೋರು, ನೀವು ಇನ್ನೊಂದು ತೋರು ಅನ್ನಕತ್ತಾರೆ. ಎರಡು ತೊಗೊಂಡಿವಿ. ರಗಡ್ ರಗಡ್ ಆಯ್ತದೆ, ಜಾಸ್ತಿ ಆಯಿತು.
ಏನಾಚಾರ ಇದು ಕಾಕ ಸಾಕಾಗಿ
ಆಯಿನ ಹಂಗೆ ದೇವ್ರಿಗೆ ಅದು ತೋರ್ಣಕ್ಕೆ ಅದು ಬೇಕಲ್ಲ ಟೊಂಗೆ, ಹಾಗಾಗಿ ಟೊಂಗೆ ರೆಡಿ ಮಾಡಕತ್ತಾಳ ಆಯಿ.
ಸ ಅದ ಕತ್ರಿ ಇತ್ತಲ್ಲ ಅಲ್ಲೇ.
ಎಲ್ಲಿ ಮ್ಯಾಗ ಕಟ್ಟಿದ್ದೆ ಅಂತ ಬಿಡ.
ಅಡ್ಗೆ ಮಾಡಕ್ಕೆ ಆಯಿ ಹೇಳಿದ್ದಳ್ರಿ ಮಂದಿಗೆ. ಅವ್ರು ಮೂರು ಜನ ಬರೋರಿದ್ರು, ಮೂರು ಜನದ ಬದ್ಲಿ ಒಬ್ರದ್ದು ಏನೋ ಇನ್ನೊಂದು ಕಡೆ ಹಂಗೆ ಅಡ್ಗಿದ ಮಾಡೋದು ಹಿಡ್ದಾರತ್ತ. ಹಂಗಾಗಿ ಆ ಕಡೆ ಜನ ಸಾಲಿಲ್ಲತ್ತ, ಆ ಕಡೆ ಮದ್ವಿದು ದೊಡ್ಡ ಫಂಕ್ಷನ್ ಐತತ್ತ.
ನಾ ಓದ್ತಿರವ.
ಹಾಗಾಗಿ ಇಲ್ಲಿ ಇಬ್ರು ಬಂದರು. ಆ ಕಡೆ ಒಂದಿಷ್ಟು ಜನ ಹೋದರು. ಅಡ್ಗೆ ಮಾಡಕ್ಕೆ ಬಂದಾರ ಇವರು. ಬಂದು ಈಗ ಪೂಜೆ ಮಾಡಾಕತ್ತಾರ ನೋಡ್ರಿ. ಮೊದಲ ಒಲಿದ ಅದು ಎಲ್ಲ ಪೂಜೆ ಮಾಡಾಕತ್ತಾರ. ಪೂಜೆ ಮಾಡಿದ ತಕ್ಷಣನೇ ಎಲ್ಲ ಒಲಿ ಸ್ಟಾರ್ಟ್ ಮಾಡೋದು ರೀ, ಅಡ್ಗೆ ಸ್ಟಾರ್ಟ್ ಮಾಡೋದು. ಹಂಗಾಗಿ ಪೂಜೆ ಮಾಡಾಕತ್ತಾರ ನೋಡ್ರಿ.
ನಿಮ್ಮ ಒಲೆ ಸಮೀಪ ಆಗ್ಬೇಕು ಅಂತ
ಒಂದ್ ಪುಡಿ ಹಚ್ಚೇಬೇಕು. ಸುಮ್ಮನೆ ಇದ್ರ ತಿಳ್ಕೊತ ಕರ್ಗಾಬಾರ್ದು ನೋಡು.
ಏನ್ ಆಗಲ್ಲ ಹೇಳೋದು ಗ್ಯಾಸಿನ ಮೇಲೆ.
ಸ್ವಲ್ಪ ಮಾಡಿ ನೋಡ್ರಿ. ಹಾಂ,
ಯಾಕ?
ಒಲಿ ಚಾಲೂನೇ ಐತಿ. ನಾವು ಬರೋ ದಿನಾನೇ ಕುರುಡ್ಗಿ ಹಿಟ್ಟು ಅಟ್ ಹಾಕೊಂಡ್ ಬಂದ್ವಿ.
ಈಗ ಹಚ್ಚ ನೋಡಂತ.
ಹ್ಮ್.
ಬರೋ ದಿನಾನೇ ಕುರುಡ್ಗಿ ಹಿಟ್ಟು ಹತ್ತೀವಿ ನಾವು. ಒಲಿ
ಅದಕ್ಕೆ ಇನ್ನೊಂದ್ ಒಂದ್ ಸ್ವಲ್ಪ ನೀರ್ ಬಿದ್ದು ಅದ್ರಾಗ.
ಹಾಂ, ಅದನ್ನ ನೋಡ್ರಿ.
ಅದು ಬಂದೈತೇನ್ರಿ? ಹ್ಞೂ, ಬಂದೈತಲ್ರಿ ಅದು. ಈಗ ಚಾಲು ಮಾಡಿದ್ರೇನ್ರಿ?
ಈಗ ಬರೋಬರ. ಈಗ ಹಚ್ಚಿ ನೋಡ್ರಿ.
ವಾ ಹ್ಮ್ ಹ್ಮ್.
ಇಲ್ಲ, ಹತ್ತು.
ಅದು ಅವರು ಒಲಿ ತೊಳ್ಯಾಗ ಏನು ಮಾಡಿದ್ರಿ, ಒಂದು ಸ್ವಲ್ಪ ಒಲಿ ಮ್ಯಾಲ ನೀರು ಬಿದ್ದು ಹಂಗಾಗಿ ಗ್ಯಾಸ್ ಒಟ್ಟ ಹತ್ತಲ್ಲ ಐತ್ರಿ. ಸ್ವಲ್ಪ ಭಾಳ ಅಂದ್ರೆ ಭಾಳ ಕಾಡಾಕತ್ ಬಿಡ್ತು. ನಾನು ಬ ಬಂದೈತೆ ನವಿ ಅನ್ನಕತ್ತಾರ. ನಾವು ಅದು ಒಲಿ ಬಿಜಾಪುರದಿಂದ ಒಯ್ದೀವಿ. ಹೋಗೋ ದಿನಾನೇ ನಾವು ಕುರುಡ್ಗೆ ಹಾಕಿ ಹೋಗಿದ್ವಿ. ಅವತ್ತು ಅದ್ರ ಮೇಲೆ ಹಿಟ್ಟು, ಕುರುಡ್ಗಿ ಹಿಟ್ಟ ಹಿಂಗೆ ಏನರ ಸಂಡ್ಗಿ ಅದು ಮಾಡ್ತೀವಲ್ಲ, ಅದೆಲ್ಲ ಇದ್ರ ಮೇಲೆ ಮಾಡ್ತೀವಿ. ಮತ್ತು ನಮ್ಮ ಮನ್ಯಾಗ ಏನರ ಫಂಕ್ಷನ್ ಇದ್ದಾಗ ಇದೇ ಒಲಿ ಮೇಲೆ ಅಡ್ಗೆ ಮಾಡ್ತೀವಿ.
ಕಡ್ಡಿ ಪಟ್ನ ಮತ್ತ.
ಹಾಗಾಗಿ ಅವತ್ತಿನ ದಿನ ಮುಂಜಾನೆನೇ ಕುರುಡ್ಗಿ ಹಿಟ್ಟು ಅಟ್ಟು ಕುರುಡ್ಗಿ ಹಾಕಿ ಹೋಗಿವಿ. ಈಗ ಒಲಿ ಚಾಲು ಐತ್ರಿ ಅಂತೇಳಿ ನಾ ಹೇಳಕತ್ತಿದ್ದೆ. ಇಲ್ಲ ವಿ ಚಾಲು ಆಗಲ್ಲಾಗ್ಯದ ಅಂತೇಳಿ ಅವ್ರು ಹೇಳಕತ್ತಿದ್ರು. ಅದು ಯಾಕೋ ಭಾಳ ಅಂದ್ರೆ ಭಾಳ ಕಾಡಾಕತ್ತಿತ್ತು ರೀ. ಹಾಗಾಗಿ ಮತ್ತು ಒಳಗೆ ಬಂದ್ವಿ. ಒಳಗೆ ಬಂದು ನೋಡಿದ್ರೆ ಇಲ್ಲೆಲ್ಲ ಇವರೆಲ್ಲ ಹೋಳಾಕಂತೇಳಿ ರೆಡಿಯಾಗಿ ಕೂತಿದ್ರು. ಅವ್ರಿಗೆ ಏನು ಬೇಕೆಲ್ಲ ಕೈ ಕೈಯಾಗ ಕೊಡ್ಬೇಕ್ರಿ. ಅವ್ರಿಗೆ ಆಳು ಹಚ್ಚಿ ಅನ್ನೋದು ಒಂದು ಕಡೆ ಆದ್ರೆ ಅವ್ರು ಏನು ಕೇಳ್ತಾರೆ ಎಲ್ಲ ಬಡ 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 ಕೊಡ್ಬೇಕ್ರಿ. ಭಾಳ ಕೆಲಸ ಅಂದ್ರೆ ಭಾಳ ಕೆಲಸ ಇರ್ತೈತ್ರಿ. ಹಂಗೆ ಅವರೆಲ್ಲ ಹೋಳಾಕತ್ತಾರ. ಬದ್ನಿಕಾಯಿ ಪಲ್ಯ, ಊಟಕ್ಕೆ ಏನಂದ್ರೆ ಬದ್ನಿಕಾಯಿ ಪಲ್ಯ, ಅನ್ನ, ಸಾಂಬಾರು, ಹೋಳ್ಗೆ, ಚಪಾತಿ ಇಷ್ಟೆಲ್ಲ ಮಾಡ್ಸಾಕತ್ತೀವಿ ರೀ. ಹಾಗಾಗಿ ಅವರು ಬದ್ನಿಕಾಯಿ ಎಲ್ಲ ಹೋಳಕ್ಕೆ ರೆಡಿ ಆಗ್ಯಾರ. ಹಂಗೆ ನಮ್ಮ ಆಯಿನೂ ಅವ್ರಿಗೆ ಕೂತು ಹೆಲ್ಪ್ ಮಾಡಾಕತ್ತಾಳ. ಯಾವ ಚಲೋ ಅದಾವ ಇಲ್ಲ ಹೀಗೆಲ್ಲ ನೋಡಿ ಮತ್ತು ಏನಾರು ಕೆಟ್ಟದ್ದೆಲ್ಲ ಎಲ್ಲ ಹಾಕ್ಬಾರ್ದಲ್ರಿ. ಹಾಗಾಗಿ ಆಯಿ ರೆಡಿಯಾಗಿ ಕೂತಾಳೆ. ಗ್ಯಾಸ್ ಯಾಕೋ ಹತ್ತಾಕತ್ತಿಲ್ಲ. ನಮ್ಮ ಮಾಮ ನನಗೆ ಟ್ರೈ ಮಾಡತ್ತೆ ಅನ್ನಕತ್ತಾರ. ನನಗೆ ಟ್ರೈ ಮಾಡಂದ್ರೆ ನಾನು ಅದು ಗ್ಯಾಸ್ ಹಚ್ಚೇ ಇಲ್ಲ, ನಮ್ಮ ಮನೆಯವರೇ ಹಚ್ಕೊಡ್ತಾರೆ. ಇಲ್ಲಾಂದ್ರೆ ನಮ್ಮ ಅಕ್ಕ ಹಚ್ತಾಳೆ. ಆ ಸಿಲಿಂಡ್ರ್ ನಾನು ಆ ಒಲೆ ನಾ ಹಚ್ಚೇ ಇಲ್ಲ, ಹಾಗಾಗಿ ನಂಗೆ ಹಚ್ಚಕ್ಕೆ ಬರಲಿಲ್ಲ.
ಅಂತೂ ಇಂತೂ ಫೈನಲಿ ಫೈನಲಿ ಹೇಳ್ಬೇಕಂದ್ರಿ ನಮ್ಮ ಮಾಮ ಏನೇನೋ ಸರಿ ನಾನು ನೋಡ್ತೀನಿ ಅಂತ ಹೇಳ್ಕೇಸಿಂದ್ರ ನೋಡಿ ಮಾಡಿ ಚಾಲು ಮಾಡೇ ಬಿಟ್ರಿ. ಚಾಲು ಮಾಡೇ ಬಿಟ್ಟರು. ಮತ್ತು ಸ್ವಲ್ಪ ಆರಾಕತ್ತಿತ್ತು, ಅದು ಜೋರು ಇಡೋಣ. ನಮ್ಮ ಅಮ್ಮ ಮೊದಲು ಸಣ್ಣಗೇನೆ ಇಟ್ಟರು, ಆಮೇಲೆ ಮತ್ತೆ ಸ್ವಲ್ಪ ಜೋರು ಇಟ್ಟರು, ಆಮೇಲೆ ಮತ್ತೆ ಸ್ವಲ್ಪ ಜೋರು ಇಟ್ಟರು. ಹಿಂಗೆ ಜೋರು ಜೋರು ಮಾಡಿ ಪೂರ್ತಿ ಒಲೆ ಜೋರು ಮಾಡಿ ಹತ್ತಿ ಬಿಡ್ತ್ರಿ ಒಲೆ. ಹಾಂ, ಭಾಳ ಖುಷಿ ಆಯಿತು. ಯಾಕಂದ್ರೆ ಎಲ್ಲಿ ಒಲೆ ಕೈ ಕೊಡ್ತದೆ ಏನಂತ ಮಾಡಿದ್ದೆವು, ಕೈ ಕೊಟ್ಟರೆ ಮತ್ತೆ ಕಟ್ಗೆ ಮೇಲೆ ಒಲೆ ಮೇಲೆ ಮಾಡೋದಿತ್ತು, ಹೈರಾಣ ಆಗ್ತಿತ್ತು. ಅದೆಲ್ಲ ಆಳು ಹಚ್ಚಿದ್ವಿ ಅಂದರೂ ಸ್ವಲ್ಪ ಹೈರಾಣ ಆಗ್ತಿತ್ತು ಅವ್ರಿಗೆ ಆದ್ರೂ ಅಲ್ಲ. ಅದಕ್ಕಾಗಿ ಈ ಕಡೆ ಇವರೆಲ್ಲ ಪಲ್ಯಕ್ಕೆ ಅದು ಎಲ್ಲ ಹೋಳಾಕತ್ತಾರೆ, ಇವ್ರು ಈ ಕಡೆ ರೆಡಿ ಮಾಡ್ಕೊಳಕತ್ತಾರೆ. ಇಬ್ರು ಅಂಟಿ ಬಂದಾರ, ಒಬ್ರು ಈ ಅಂಟಿ, ಒಬ್ರು ಇನ್ನೊಬ್ರು ಇಲ್ಲಿ ಹೊರಗದಾರಲ್ರಿ ಆ ಅಂಟಿ, ಇಬ್ಬರು ಬಂದಾರ ನೋಡ್ರಿ. ಇಬ್ಬರು ಬಂದು ಬಂದ ತಕ್ಷಣ ಚಹಾ ಕುಡಿ ಅಂದ್ವಿ, ಕುಡಿಲಿಲ್ರಿ.
ಏನು
ಇಲ್ಲವ ಅವಲ್ಲ ಚಹಾ ಕುಡ್ದೆ ಬಂದೀವಿ ಅಂದ್ರೆ ಹಂಗೆ ಆಯ್ತು ರೀ ಅಂಥೇಳಿ ಮೊದಲು ಹಂಗೆ ಕೆಲಸ ಸ್ಟಾರ್ಟೇ ಮಾಡಿಬಿಟ್ಟಾರ್ರಿ.
ಏನು
ಇಲ್ಲೆಲ್ಲ ಸಾಮಾನುಗಳು ತಂದಿಟ್ಟಿವಿ ನಾವು ಅಡುಗೆಗೆ ಅಂತೇಳಿ, ಮಿಕ್ಸರ್ಗೆ ಹಾಕಕ್ಕೆ ಗ್ರೈಂಡ್ರ್.
ಎಲ್ಲ ನೀನೇ ಹೊಳಿ ಅವ್ವನಿ ಇಷ್ಟೆಲ್ಲ ಇಷ್ಟು ಗ್ರೇಟ್.
ಬಿಸಿಲು ಬೀಳ್ತದ ಅಂದ್ರೆ
ಹಾಂ
ಯಾಕ ಒಂದ್ ಸ- ಇದು ನೀರ್ ಕಾಯಿಸ್ಬಿಡು, ಇವು ಫಿಲ್ಟರ್ ನೀರು ಇದು ಬ್ಯಾಳಿ ಕಮ್ಮಿ
ಹಾಂ ರೀ, ಕಾಸಲ್ರಿ. ಹಾಂ ಸರಿ ಆಯ್ತು. ಒಂದಿಷ್ಟು ನೀರು ಕಾ ಹಾಂ ರೀ, ಹಾಂ ಆಯ್ತು ರೀ.
ಕಾಯಿಸ್ಬಿಡು. ಇದಕ್ಕೆ ಹಾಕ ಮೀನ.
ಹಾಂ ಆಯ್ತು ರೀ. ಇದಕ್ಕೆ ನೀವು ಬ್ಯಾಳಿಗೆ ನೀರು ಕಂಬಿದ್ದಾತ ಒಂದಿಷ್ಟು ಕಾಸು ಕೊಡ್ಬೇಕಂತ. ಹ್ಞೂ
ಅವು ಅಲ್ಲಿ ಖಾಲಿ ಐತಿಲ್ಲ ನೀರು ಕಾಸು.
ಫಿಲ್ಟ್ರ್ ನೀರು ಕಾಸ್ಬೇಕು, ಫಿಲ್ಟ್ರ್ ನೀರು.
ಅಂದ್ರ ಕೊಡ್ತೀನಿ ನೀವು ಕಾಸು ಅದ್ರ ಕಾಸು.
ಹಂಗೆ ಅವ್ರು ಹೇಳ್ದಂಗೆ ನೀರು ಕಾಸಕ್ಕೆ ಇಟ್ಟಿವ್ರಿ. ಒಂದು ಸೈಡ ಹಂಗೆ ಒಂದು ಸೈಡ ಅವ್ರಿಗೆ ಸಾಂಬಾರು ಉಳ್ಳಾಗಡ್ಡಿ ಅದು ಬೇಕಂತ ಹೋಳಾಕತ್ತೀವಿ.
ನೀ ಡಿ ಸಿ ಏನು?
ಮತ್ತು ಹೋಳಿ ಅದು ಹುರ್ಯಾಕತ್ತೀವಿ. ಮತ್ತು ಇನ್ನೊಂದು ಸೈಡ ಕೊಬ್ಬರಿ ಅದು ಫ್ರೈ ಮಾಡಬೇಕು. ಹಾಗಾಗಿ ಎಲ್ಲ ಕೆಲಸ ನಡ್ಸೀವಿ ನೋಡ್ರಿ. ಸಾಂಬಾರ್ಕಂತ ಹೇಳ್ಕಿಸಿಂದ ಎಷ್ಟು ತಕನು ಹುಣ್ಸಿಕಾಯಿ ನೆನೆ ಇಟ್ಟಾರಿ ನೋಡ್ರಿ. ಹುಣ್ಸಿಕಾಯಿ ಸಾಂಬಾರ್ಕಂಥೇಳಿ ನೆನೆ ಇಟ್ಟಾರ. ಹಂಗೆ ಇಲ್ಲಿ ಉಳ್ಳಾಗಡ್ಡಿ ಎಲ್ಲ ಹೋಳ್ಯಾರ ಸಾಂಬಾರ್ಕಂಥೇಳಿ, ಮತ್ತು ನಾಷ್ಟಾಕಂಥೇಳಿನೂ ಹೋಳಿವಿ ನಾವು.
ಯಾರನ ಇದೊಂದು ಚೀಲ ತೆಗೆದು ಇದಕ್ಕೆ ಹಚ್ಚಿ ಈ ದಂಡಿ ಬಿಟ್ಟು ಹಾಕಿ ಬಿಡಲಕ್ಕ ಈ ಒಂದ್ ಒಲಿ ನಾ ಮತ್ತ ಆಯ್ತ ನಾ ಒಂದ್ ಈ ಕಡೆ ಇಟ್ಟು ಬಿಡ್ತೀನಿ.
ಹಾಂ, ನಿಮಗೆ ಇಲ್ಲಿ ನೆರಳು ಆತೈತ್ರಿ, ತಂಪು ಆಕೈತ್ರಿ.
ಸುಮ್ಮನೆ ಅಲ್ಲಿ ಒಳಗ ಬೇಕಂದ್ರ ಮತ್ತೆ ಹಿಂದಾಡೆ ಒಬ್ರು ಒಳಗೆ ಕೆಬ್ಬಣ ಒಲಿ ಮೇಲೆ ಮಾಡಕ್ ಬರ್ತದ, ಒಬ್ರು ಇಲ್ಲೇ ನಡೀತದ.
ಹಾಂ ರೀ, ಹೌದ್ರಿ.
ತಗೋ ಒಂದ್ ಬುಟ್ಟಿ ತಗೋರಿ, ಉಳ್ಳಾಗಡ್ಡಿ ಮ್ಯಾಲ ಹಾಕ್ಬಿಡ್ರಿ ಅನ್ಕತಾನ.
ಹ್ಞೂ
ನಾ ಬಂದಿದ್ದೆ ಇಲ್ಲಿ ಮ್ಯಾಲ ನೋಡೇ ಇಲ್ಲ.
ಹೌದೇನ್ರಿ? ಕೊಡ್ರಿ ಈ ಕಡೆ ಇಲ್ರಿ.
ಇಲ್ಲೇ ಐತಿ.
ಬೇಕಾದಂಗ ಹಿಂಗ್ ಮಾರ್ಯಾಗ ಇಲ್ಲಿ ಒಂದು ಹಾಕಿ ಬಿಡೋಲಕ್ಕ ಅದು ಗಾಡಿ ಬಿಟ್ಟು.
ಹಾ ಹೌದು ನಡಿ.
ಹೌದಿಲ್ಲ?
ಹಾ ರೀ ನಡಿ.
ಉಳ್ಳಾಗಡ್ಡಿ ತುಂಬ್ಕೋರಿ. ಬೇಕಾದಂಗ ಇದ್ರ ಮ್ಯಾಲ ಕೂತಕಿ ಮಾಡೋಲಕ್ಕ.
ಹಾ ರೀ.
ನಾ ಒಂದ್ ವೇಳೆ ಹೊ- ಹೊತ್ತಾಗಿ ಬಂದ್ರು ಬೇಕಂದ್ರೆ ಇಲ್ಲಿ ಹಾಕಿರ್ತೀನಿ, ಅಲ್ಲೇ ಆಗಿತ್ತಂದ್ರ ನಾ ಒಬ್ಬ ಕೆಳಗ್ ಮಾಡ್ತೀನಿ.
ಹಾ ಆಯ್ತು ರೀ.
ಒಲಿ ಅವ್ರು ಎಲ್ಲಿ ಕೂತ್ ಅಡ್ಗೆ ಮಾಡೋದಂತೇಳಿ ಡಿಸೈಡ್ ಮಾಡಾಕತ್ತಿದ್ರಿ. ಅಲ್ಲಿ ಕೆಳಗಂತೂ ಬ್ಯಾಳಿದು ಅನ್ನ ಸಾಂಬಾರ ಪಲ್ಯ ಅಲ್ಲಿ ನಡೆದಿತ್ತು. ಹಂಗೆ ಚಪಾತಿ ಹೋಳ್ಗೆ ಮಾಡ್ಬೇಕಲ್ರಿ. ಇನ್ನೊಬ್ರು ಇದ್ರಲ್ಲ ಅವರು ಅದಕ್ಕೆ ಇಲ್ಲಿ ಮ್ಯಾಗ ಕುಂದಿರ್ತೀನಿ, ಒಳಗೆ ಒಲ್ಲತ್ತಂದ್ರೆ ಅವರು ಎಲ್ಲಾರ ಒಂದು ಸ್ವಲ್ಪ ಐಸ್ ಜಾಗ ಇದ್ದಲ್ಲಿ ಅಂದರು. ಇಲ್ಲಿ ಬಂದು ನೋಡಿದ್ರು, ಇಲ್ಲೆಲ್ಲ ಜಾಗ ಇಂಬಿತ್ತು. ನಾವು ಕೆಳಗಿನ ಉಳ್ಳಾಗಡ್ಡಿ ತೆಗೆದು ಮ್ಯಾಗ ಹಾಕಿದ್ದೇವಿ, ಮ್ಯಾಗೇನು ಕೆಲಸ ಇರಲ್ಲ ಅಂಥೇಳಿ. ಮತ್ತು ಹೊಳ್ಳಿ ಅಲ್ಲಿ ತುಂಬುದಾಯ್ತು. ಅಲ್ಲಿ ಒಂದು ಬ್ಯಾರೋಲ್ ಐತಲ್ರಿ, ಆ ಬ್ಯಾರೋಲ್ದಾಗ ಇಡ್ಲಿ ಪದ್ಲಿ ಹಾಕಿಟ್ಟಿದ್ದೇವೆ. ಇಡ್ಲಿ ಅದು ಎಲ್ಲ ಇರ್ತಾವಲ್ಲ ಹಳ್ಳಿ ಕಡೆ ಒಲಿವು, ಅಲ್ಲಿ ಕೊಂಡ್ಕೊಳಕ್ಕೆ ಬರ್ತಾರೆ, ಹಂಗಾಗಿ ಮಾರಾಕತ್ತೀವಿ ಕಿಚನ್ರ ಹಾಕಿಟ್ಟಿದ್ವಿ. ಎಲ್ಲ ಫೈನಲಿ ತೆಗಿಬೇಕಾಗಿ ಬಂತು, ಎಲ್ಲ ತೆಗ್ಯಾಕತ್ತೀವಿ ರೀ.
ಅದೊಂದು ಎತ್ತಿಡ ಅಂತ.
ಬಾವ ನೀನು ಬಾ.
ತಾಟಕ್ ಪ್ಲೇಟೆ ಖಾಲಿ ಆಗ್ಯದ.
ಹ್ಮ್ ಹ್ಞೂ ಸುದ್ದದೇವ, ನಾನು ಇದು ಮಾಡ್ಕೊ. ಅಲ್ಲಿ ಆಗಲೇ ಚಪಾತಿ ಮಾಡ್ಕೊಂಡು ಫೋನ್ ಇದ್ರ ಅವ್ರಿಗೆ ಅದೇ ಯಾಕೆ ತರ ಕುಂತು.
ಬಾ ಅಲ್ಲಿ ಅಪ್ಪರಿಗೆ ಕೊಡು. ಏ ಬಾ ಎಲ್ಲ ಸಾಕು.
ನಾನು ಅಲ್ವಾ.
ಕೊಡಲ್ಲ ಅವ್ರಿಗೆ ನಾನು ಕೊಡ್ತೀನಿ ಕೊಡ.
ಸಾಕು ಬಿಡು, ಸಾಕು.
ನಾನು ಅಲ್ಲ, ನಾನು ಅಲ್ಲ.
ಒಲೈ ಒಲೈ.
ಹರಿಗ್ ಬೇಕು ಉಳ್ಳಾಗಡ್ಡಿ.
ಸಾಕು ಸಾಕು.
ಅಲ್ಲಿ ಇಟ್ಟು ಬಿಡ್ತಾವ ಒಟ್ಟ.
ಸಾಕು.
ಯಾಕೆ?
ನೀ ಮಾಡವ ನಾಷ್ಟ ಮಾಡಿ. ಇನ್ನೊಂದು ಅಡ್ಗೆ ಸ್ವಲ್ಪ ಕಮ್ಮಿ ಅಲ್ಲ.